ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮುಂಡರಗಿ ಶ್ರೀ ಜಗದ್ಗುರು ಅನ್ನದಾನೇಶ್ವರ ರುದ್ರಭೂಮಿ ಸ್ವಚ್ಛತಾ ಅಭಿಯಾನ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಇಂದು ನಮ್ಮ ಕರವೇ ಅಲ್ಪಸಂಖ್ಯಾತರ ಘಟಕದ ಕಾರ್ಯಕರ್ತರಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಶ್ರಮವಹಿಸಿದ ನಮ್ಮ ಕರವೇ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರಿಗೆ ನಮ್ಮ ಕರವೇ ಗದಗ ಜಿಲ್ಲಾ ಉಪಾಧ್ಯಕ್ಷರಾದ ಮೋಹನ್ ಪಾಟೀಲ್ ಅವರು, ನಮ್ಮ ಕರವೇ ತಾಲೂಕುಗಳ ಘಟಕದ ಅಧ್ಯಕ್ಷರಾದ ರಾಜಭಕ್ಷ ಕೆಂಪಸಾವಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾದ ಸುರೇಶ್ ಸವದತ್ತಿ, ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲೇಶ್ ದೊಡ್ಡಮನಿಯವರು, ನಮ್ಮ ಕರವೇ ಘಟಕದ ಉಪಾಧ್ಯಕ್ಷರಾದ ಶರಣಪ್ಪ ಹೊಂಬಳಗಟ್ಟಿ ಹಾಗೂ ಎಲ್ಲ ಸದಸ್ಯರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ನಿಮ್ಮ ಈ ಸೇವೆ ಹೀಗೆ ಮುಂದುವರಿಯಲಿ ಅಂತ ಶ್ರೀಯುತ ಚಂದ್ರಶೇಖರ್ ಹನುಮಂತಪ್ಪ ಪೂಜಾರ್ ಅವರು, ನಮ್ಮ ಕರವೇ ಜಿಲ್ಲಾಧ್ಯಕ್ಷರು ಗದಗ ಇವರು ಅಭಿನಂದನೆ ಸಲ್ಲಿಸಿದ್ದಾರೆ. ವರದಿ ಮರಿಯಜ ಎಂಎಚ್ ಮುಂಡರಗಿ.
ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಹಾಗೂ ನಮ್ಮ ಮುಂಡರಗಿ ಪಟ್ಟಣದ ನಡೆದಾಡ ದೇವರೇ ಎಂದು ಪ್ರಸಿದ್ಧರಾಗಿರುವಂಥ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಮುಂಡರಗಿ ಪಟ್ಟಣದಲ್ಲಿರುವಂಥ ಶ್ರೀಯುತ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಒಂದು ರುದ್ರಭೂಮಿಯನ್ನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಎಲ್ಲ ಪ್ರಗತಿಪರ ಸಮಾಜ ಚಿಂತಕರಿಂದ ಇವತ್ತು ರುದ್ರಭೂಮಿಯನ್ನು ನಾವು ಸ್ವಚ್ಛತಾ ಅಭಿಯಾನ ಮೂಲಕ ಸ್ವಚ್ಛಗೊಳಿಸಲಾಯಿತು.
ಈ ನಾಟಿ ಔಷಧಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ನಾಟಿ ವೈದ್ಯರು ಶ್ರೀ ಅಲ್ಲಯ್ಯ ಹಿರೇಮಠ, ಕಾರ್ಯದರ್ಶಿ ಸಂಗಮೇಶ್ ಹಿರೇಮಠ ಬಾಳೆತೋಟ, ಆಯುರ್ವೇದ ಚಿಕಿತ್ಸಾಲಯ, ಮುಗಳಕೋಡ, ರಾಯಭಾಗ ತಾಲೂಕು, ಜಿಲ್ಲೆ ಬೆಳಗಾವಿ. ಮೊಬೈಲ್ ಸಂಖ್ಯೆ 9611738779 ಮತ್ತು 9611951633 ಹಾಗೂ 6360282853 ಇವರನ್ನ ಸಂಪರ್ಕಿಸಲು ಕೋರಲಾಗಿದೆ.
ಯಾಕೆ ಅಂದರೆ ಇವತ್ತು ನಮ್ಮ ಮುಂಡರಗಿ ಪಟ್ಟಣದಲ್ಲಿರುವಂಥ ರುದ್ರಭೂಮಿಯಲ್ಲಿ ಪ್ರತಿಯೊಬ್ಬ ಸರ್ವಧರ್ಮಗಳ ಒಂದು ಮಶಾಣವನ್ನು ಮಾಡಲು ಅವಕಾಶ ಕೊಟ್ಟೈತಿ. ಆದ್ರೆ ಇವತ್ತು ಅದು ಸ್ವಚ್ಛಗೊಳಿಸಲಾರದೆ ನಿರ್ಲಕ್ಷ್ಯತೆಯಿಂದ ಇವತ್ತದು ಭಾಳ ಪ್ಲಾಸ್ಟಿಕ್ಗಳಿಂದ ಹಾಗೂ ಸತ್ತವರಂಥ ಬಟ್ಟೆಗಳಿಂದ ಭಾಳ ಗಲೀಜಿನಿಂದ ಕೂಡಿತ್ತು.
ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.
ಎಲ್ಲ ಸಮಸ್ತ ಮುಂಡರಗಿ ನಾಗರಿಕರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ, ತಾವು ತಂದಂಥ ಅಂತ್ಯ ಸಂಸ್ಕಾರಕ್ಕೆ ಬಂದಂಥ ಎಲ್ಲ ಮಹಿಳೆಯರು ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು. ತಮ್ಮ ಒಂದು ಶವದ ಸಂಸ್ಕಾರದ ಬಟ್ಟೆಗಳನ್ನಾಗಿರ್ಬೋದು ಅಥವಾ ತಾವು ಶವ ಸಂಸ್ಕಾರಕ್ಕೆ ತಂದಂಥ ಹೂವು, ಕಾಯಿ, ಹಣ್ಣು, ಪ್ಲಾಸ್ಟಿಕ್ ಚೀಲಗಳನ್ನು, ಊದಿನಕಡ್ಡಿಗಳನ್ನು ಒಂದು ಸ್ಥಳ ಮಾಡ್ತೀವಿ. ಆ ಕಡೆ ಒಂದು ಸ್ಥಳದಲ್ಲಿ ತಾವು ನಿರ್ದಿಷ್ಟವಾಗಿ ಹಾಕಿದರೂ ಕೂಡ ಯಾವುದೇ ರೀತಿಯಲ್ಲಿ ಸ್ವಚ್ಛತೆಗೆ ಹಾನಿ ಆಗದಂತೆ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಸ್ವಚ್ಛತೆಗೆ ಜಾಗೃತರಾಗಬೇಕು. ಇದೆಲ್ಲರ ಸ್ವತ್ತು, ನಮ್ಮ ನಿಮ್ಮೆಲ್ಲರ ಸ್ವತ್ತು. ನಾವು ಇದನ್ನು ಸಾರ್ವಜನಿಕರ ಸ್ವತ್ತನ್ನು ನಾವು ಕಾಪಾಡಿಕೊಳ್ಳಬೇಕು, ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳಬೇಕು. ಹಾಗಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಆಗ ಪ್ರಜ್ಞಾವಂತ ನಾಗರಿಕರು ಕೂಡ ನಮ್ಮ ಕರವೇ ಸಂಘಟನೆಯಲ್ಲಿ ಸ್ವಚ್ಛತಾ ಅಭಿಯಾನದಲ್ಲಿ ಕೈ ಜೋಡಿಸ್ಬೇಕು.
ಇಂಥ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮೂಢ ನಂಬಿಕೆಗಳನ್ನು ಬದಿಗಿಟ್ಟು ನಮ್ಮ ಜೊತೆ ಸಹಕರಿಸಿ ಈ ಒಂದು ಸ್ವಚ್ಛತಾ ಅಭಿಯಾನದಲ್ಲಿ ಯಶಸ್ವಿಗೊಳಿಸಿದಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಹಾಗೂ ಸಹಕರಿಸಿದಂಥ ಎಲ್ಲ ಮಹಿಳೆಯರಿಗೂ ಕೂಡ ನಾವು ವಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ತಾವು ಕೂಡ ಈ ಒಂದು ಸ್ವಚ್ಛತಾ ಅಭಿಯಾನ ಅಡಿಯೊಳಗೆ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮುಂಡರಗಿ ಪಟ್ಟಣದಲ್ಲಿರುವಂಥ ಇನ್ನೂ ಸಾರ್ವಜನಿಕರ ಸ್ಥಳಗಳಲ್ಲಿ ನಾವು ಕೂಡ ಸ್ವಚ್ಛತಾ ಅಭಿಯಾನವನ್ನು ಏರ್ಪಡಿಸ್ತೀವಿ. ಹಾಗಾಗಿ ತಾವೆಲ್ಲರೂ ಎಲ್ಲೆಲ್ಲಿ ಇನ್ನೂ ಸ್ವಚ್ಛತಾ ಅಭಿಯಾನ ಮುಂಡರಗಿ ಪಟ್ಟಣದಲ್ಲಿ ಆಗ್ಬೇಕು ಅಂತಂದು ಏನಾದ್ರು ಇದ್ರೆ ಅದು ನಮ್ಮ ಕರವೇ ಸಂಘಟನೆ ಗಮನಕ್ಕೆ ತೊಗೊಂಬರ್ರಿ. ನಾವೆಲ್ಲ ಕಾರ್ಯಕರ್ತರು, ಪಕ್ಷದ ಎಲ್ಲ ಅಧ್ಯಕ್ಷರು ಬಂದು ನಾವೇ ಸ್ವಯಂ ಪ್ರೇರಿತವಾಗಿ ಬಂದು ಸ್ವಚ್ಛತೆ ಮಾಡಿಕೊಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಒಂದು ನೆರವು ಕೂಡ ನಾವು ಕೇಳ್ತೀವಿ. ಹಾಗಾಗಿ ಎಲ್ಲೆಲ್ಲಿ ಸ್ವಚ್ಛತಾ ಅಭಿಯಾನ ಆಗಬೇಕು ಅಲ್ಲಿ ನಮ್ಮ ಗಮನಕ್ಕೆ ತೊಂಬ್ರಿ. ತಾವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ, ತಾವು ಕೂಡ ನಮ್ಮ ಜೊತೆ ಬಂದ್ರೆ ಸ್ವಚ್ಛತೆ ಅಭಿಯಾನ ಮಾಡ್ತಾ ಆರೋಗ್ಯ ಕಡೆ, ಸ್ವಚ್ಛತೆ ಕಡೆ ನಮ್ಮೂರ ನಮ್ಮ ಹೆಮ್ಮೆ ಅನ್ನೋ ಒಂದು ವಿಚಾರದೊಳಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ನಮ್ಮ ಅನ್ನದಾನೇಶ್ವರ ರುದ್ರಭೂಮಿಯನ್ನು ಇನ್ನೂ ಅತಿ ಗುಣಮಟ್ಟದಲ್ಲಿ ಸ್ವಚ್ಛತೆ ಮಾಡುತ್ತಿರುವಂಥ ಆನಂದ್ ಗೌಡರು ಕೂಡ ತಮ್ಮ ವೈಯಕ್ತಿಕ ಕಾಳಜಿ ವಹಿಸಿ ರಂಟಿ ಹೊಡಿಸಿ, ರೂಟ್ರು ಹೊಡಿಸಿ ಪ್ರತಿ ವರ್ಷ ಕೂಡ ಅವರು ಇಲ್ಲಿ ಬೆಳೆದಂಥ ಕಂಟಿಗಳನ್ನು ಸ್ವಂತ ಖರ್ಚಿನಲ್ಲಿ ತೆರವುಗೊಳಿಸಿ ಎಲ್ಲರ ಒಂದು ಸಮಾಜ ಕಳಕಳಿಗೆ ಪಾತ್ರರಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹೀಗೆ ಒಂದು ಎಲ್ಲರ ಒಂದು ಸಾರ್ವಜನಿಕರ ಹಿತಾಸಕ್ತಿ ಎಲ್ಲರ ಅಳವಡಿಸ್ಕೊಂಡ್ರೆ ಪ್ರತಿಯೊಂದು ಪಟ್ಟಣವೂ ಕೂಡ ಅಭಿವೃದ್ಧಿ ಸ್ವಚ್ಛತೆ ಒಳಗೆ ಮುನ್ನುಗ್ಗುತ್ತೈತಿ. ಎಲ್ಲರ ಕರ್ತವ್ಯ ಇದು. ಇದು ಸಂಬಂಧಪಟ್ಟ ಅಧಿಕಾರಿಗಳ ಮಾಡ್ಬೇಕಂತೇನಿಲ್ಲ. ನಮ್ಮ ಸ್ವತ್ತು, ನಮ್ಮ ಸಾರ್ವಜನಿಕರ ಸ್ವತ್ತು ಏನೇನು ಇರ್ತಾವೆ ನಾವೆಲ್ಲರೂ ಕೂಡಿ ನಮ್ಮ ವೈಯಕ್ತಿಕ ಸಮಯವನ್ನು ಮೀಸಲಿಟ್ಟು ಕೈ ಜೋಡಿಸಿದ್ರೆ ಪ್ರತಿಯೊಂದು ಸ್ವಚ್ಛತೆ ಆಗುತ್ತಾ. ಆಮ್ಯಾಗ ಇಲ್ಲಿ ಮಶಾಣಕ್ಕೆ ಬಂದ್ರೆ ನಮಗೆ ಮೂಢನಂಬಿಕೆ ಇರ್ತಾವೆ, ಕೆಲವು ಮಂದಿ ಆಚರಣೆ ಮಾಡ್ತಾರೆ ಮೂಢನಂಬಿಕೆ, ಅವೆಲ್ಲ ಕೂಡ ನಾವು ಬದಿಗಿಟ್ಟು ನಾವೆಲ್ಲ ಮೂಢನಂಬಿಕೆಯನ್ನು ಹೊರಗಿಟ್ಟು ನಾವು ಸ್ವಚ್ಛತೆ ಮಾಡಬೇಕು. ನಮ್ಮ ಮುಂಡ್ರಿಗೆ ಬರುವಂಥ ಎಲ್ಲ ಸಮಸ್ತ ಜನತೆಗೂ ಕೂಡ ಆರೋಗ್ಯ ಸಿಗಬೇಕು. ಸ್ವಚ್ಛತೆ ಒಳಗೆ ಅವರು ಇಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಬೇಕು ಅನ್ನೋ ಒಂದು ಗುರಿ ಸಂಕಲ್ಪ ತೊಟ್ಟು ಇವತ್ತು ನಾವೆಲ್ಲರೂ ನಮ್ಮ ಸಮಯವನ್ನು ಮೀಸಲಿಟ್ಟು ಇಲ್ಲಿ ಸ್ವಚ್ಛತೆಗೊಳಿಸಿದ್ದೀವಿ. ಈ ಸ್ವಚ್ಛತನ ಅಭಿಯಾನದಲ್ಲಿ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಆಗಿತ್ತು. ಅವರು ಒಂದು ವೈಯಕ್ತಿಕ ಒಂದು ಹಿತಾಸಕ್ತಿ ಕಾಳಜಿ ವತಿಯಿಂದ ಇವತ್ತು ಅನ್ನದಾನೇಶ್ವರ ರುದ್ರಭೂಮಿಯನ್ನು ನಾವು ಸ್ವಚ್ಛಗೊಳಿಸಿದ್ದೀವಿ. ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾದಂಥ ಇರ್ಫಾನ್ ಬೇಬರ್ ಅವರಿಗೆ ಹಾಗೂ ಅವರ ಸಂಗಡಿಗರಿಗೆ ಹಾಗೂ ನಮ್ಮ ಕರವೇಯ ಯುವ ಘಟಕದ ತಾಲೂಕು ಅಧ್ಯಕ್ಷರಾದಂಥ ರಾಜಭಕ್ಷಿ ಕೆಂಪು ಸಾಬಣ್ಣವರವರಿಗೆ ಹಾಗೂ ನಮ್ಮ ಕರವೇಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಸವದತ್ತಿ ಅವರಿಗೆ, ಮತ್ತೋರ್ವ ಪ್ರಧಾನ ಕಾರ್ಯದರ್ಶಿಯಾದಂಥ ಮಲ್ಲೇಶ್ ದೊಡ್ಡಮನಿ ಅವರಿಗೆ, ಹುಲ್ಗೇಶ್ ಅವರಿಗೆ ಹಾಗೂ ನಮ್ಮ ಕರವೇಯ ಶಹರ ಘಟಕದ ಮತ್ತೋರ್ವ ಅಧ್ಯಕ್ಷರಾದಂಥ ಶರಣಪ್ಪ ಉಂಬಳಗಟ್ಟಿಯವರೇ ಹಾಗೂ ನಮ್ಮ ಜೊತೆಗೆ ಮಾರ್ಗದರ್ಶನ ನೀಡಿ ಬೆಂಬಲಿಸಿ ಈ ಸಮಾಜ ಸೇವೆಯಲ್ಲಿ ಅವ್ರಿಗೂ ಆದ ವೈಯಕ್ತಿಕವನ್ನು ಸೇವೆ ಸಲ್ಲಿಸಿದಂಥ ಮೇಡಮ್.
ದ್ಯಾಮಣ್ಣ ಮಸಾಲೆ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಿದ್ವಿ. ಇಂಥ ಒಂದು ಮೂಢನಂಬಿಕೆ ಆಚರಣೆ ಒಳಗೂ ಕೂಡ ಅವರೇ ಖುದ್ದಾಗಿ ಬಂದು ಇಲ್ಲಿ ನಿಂತು ಸ್ಮಶಾನಗಳ ದೇಹಗಳ ಸುಟ್ಟಂಥ ಬಟ್ಟಿಗಳು, ಕಸ ವಿಲೇರಿಗಳನ್ನು ತಾವೇ ಸ್ವತಃ ಕೈಲಿ ಎತ್ತಿಟ್ಟು ಸುಟ್ಟು ಈ ಒಂದು ಕಸ ಮುಳ್ಳುಕಂಟಿಗಳನ್ನು ತೆಗೆದು ರಂಟಿ ಹೊಡಿಸಿ, ರೂಟ್ರು ಹೊಡಿಸಿ ಇಲ್ಲೆಲ್ಲ ಒಂದು ಅಭಿವೃದ್ಧಿ ಚಿಂತನೆ ಬಗ್ಗೆ ಭಾಳ ಕಾಳಜಿ ವಹಿಸಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ತಾವು ಕೂಡ ಶುಭ ಹಾರೈಸಬೇಕು. ಇಂಥ ಒಂದು ಸಮಾಜ ಕಳಕಳಿ ನಾವೆಲ್ಲರೂ ಸಂಕಲ್ಪ ತೊಟ್ಟು ಪಣ ತೊಡಬೇಕು. ಆವಾಗಲೇ ಅಭಿವೃದ್ಧಿ ಮುಂಡರಗಿ ಪಟ್ಟಣ ಸಾಧ್ಯ. ಎಲ್ಲ ಅಧಿಕಾರಿಗಳಿಂದ ಆಗ್ಬೇಕಂದ್ರೆ ನಾವು ಭಾಳ ಸಮಯ ತಗೋಬೇಕಾಗತ್ತೆ. ಹಾಗಾಗಿ ನಾವೇ ಸ್ವಯಂ ಪ್ರೇರಿತವಾಗಿ ಸಮಾಜ ಕಳಕಳಿ ಒಳಗೆ ಇಳಿದ್ರೆ ಈ ಸಾರ್ವಜನಿಕರ ಸ್ವತ್ತುಗಳು ಎಲ್ಲ ನಮ್ಮ ಸ್ವತ್ತು ಅಂದ್ಕೊಂಡು ನಾವು ಏನಾರು ಕೈ ಇಟ್ರೆ ಪ್ರತಿಯೊಂದು ನಗರವು ಭಾಳ ಅತ್ಯುತ್ತಮ ಗುಣಮಟ್ಟದಿಂದ ಸ್ವಚ್ಛತೆ ಒಳಗೆ, ಆರೋಗ್ಯದ ಒಳಗೆ ಎಲ್ಲವೂ ಆಗ್ತೈತಿ. ಹಾಗಾಗಿ ತಾವೆಲ್ಲರೂ ವೈಯಕ್ತಿಕ ಕಾಳಜಿ ಕೊಟ್ಟು ತಾವು ಕೂಡ ಇದ್ರೊಳಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ರಿ. ಮುಂಡರಗಿ ಪಟ್ಟಣ ಫುಲ್ ಅಭಿವೃದ್ಧಿ ಮಾಡೋಣ. ಎಲ್ಲ ಕಡೆ ಎಲ್ಲೆಲ್ಲಿ ಕಸ ಇರ್ತೈತಿ, ಎಲ್ಲೆಲ್ಲಿ ಅನಿಷ್ಟ ವರ್ತನೆಗಳು ಇರ್ತಾವೆ, ಅವನ್ನೆಲ್ಲ ನಿರ್ಮೂಲನೆ ಮಾಡೋಣ ಅಂತೇಳಿ ಪ್ರತಿಯೊಬ್ಬರು ನಮ್ಗೆ ಆಶೀರ್ವಾದ ಮಾಡಿ, ಪ್ರೋತ್ಸಾಹ ಮಾಡಿ, ಬೆಂಬಲಿಸಿ. ಯಾಕಂದ್ರೆ ಕೆಲವು ನೀವು ಸಮಯ ಕೊಡೋದಾಗ್ತಿರಲ್ಲ, ಆ ಸಮಯವನ್ನು ನಾವು ಕೊಟ್ಟಿರ್ತೀವಿ. ಹಾಗಾಗಿ ನಿಮ್ಮ ಆಶೀರ್ವಾದನೂ ಭಾಳ ಇರೋದು ಮುಖ್ಯ. ಯಾಕಂದ್ರೆ ಪ್ರತಿಯೊಬ್ಬರ ಆಶೀರ್ವಾದದಿಂದ ನಮಗೂ ಕೂಡ ಇನ್ನೂ ಅನೇಕ ಅಭಿವೃದ್ಧಿ, ಅನೇಕ ಹೋರಾಟಗಳನ್ನಾಗಿರ್ಬೋದು, ಅನೇಕ ಸಮಾಜ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು, ಅನೇಕ ಸಾಮಾಜಿಕ ಒಂದು ಕಾರ್ಯಗಳನ್ನು ಮಾಡೋಕೆ ನಮಗೂ ಒಂದು ಹುಮ್ಮಸ್ಸು ಬರ್ತೈತಿ, ಪ್ರೋತ್ಸಾಹ ಬರ್ತೈತಿ. ಎಲ್ಲ ಯುವಕರನ್ನ ಬೆಳೆಸೋಣ, ನೀವು ನಮ್ಗೆ ಆಶೀರ್ವಾದ ಮಾಡ್ಕೊತನ ನಮ್ಮನ್ನು ಬೆಳೆಸ್ರಿ, ಪ್ರೋತ್ಸಾಹಿಸಂತ ಮತ್ತೊಮ್ಮೆ ಕೇಳ್ಕೊತ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇದೇನು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದೇ ರೀತಿ ಇನ್ನೂ ಅನೇಕ.